Hi hello, welcome back to Tamanna Nadaf YouTube channel. ನೋಡ್ರಿ ಎಲ್ಲರೂ ಬಂದಾರ.
ಆಯ್ತು, ಬೆಳ್ ಬೆಳಗ್ಗೆ ಕಿರಿಕಿರಿ ಮಾಡ್ಬೇಡ.
ಕೈಗ ಹಾ ಹಾ ಮರ್ಮ ಬಿಡು.
ಒಮ್ಮರಿ.
ಕೈ ಕ್ರೋರ ಬಾ. ಯಾಕಳಾಗತ್ತಾನ ರೇಷ್ಮೆ ಅಣ್ಣ?
ಎದಕ್ ಅಳಕತ್ತಾನೇನವ?
ಕೊಯ್ಕು ಬಾ. ಕ್ಯಾವನ? ಹಾ ಉಪ್ಪಿಟ್ಟು ಮಾಡ್ಬೇಕಂತ ಈಗ? ಹಾ ಅವ್ರಿಗೆ ನಾಷ್ಟಕ್ಕ? ಮಮ್ಮಿ ಉಪ್ಪಿಟ್ಟು
ಹ್ಞೂ, ಉಪ್ಪಿಟ್ಟು ಮಾಡ್ಬೇಕು. ಹ್ಞೂ, ಪ್ಲೇಟ್ ತಗೊಂತ.
ಮಾಡ್ಕೊಂಡ್ ನೀರ್ ಕೊಡಮ್ಮ ಅಂತ.
ಹಾಕಕತ್ತಾರ.
ಅಲ್ಲ, ಫಸ್ಟ್ ಈಗ ಬಂದಾರಮ್ಮ ಅವರಿಗೆ ಫಸ್ಟ್ ಕೊಡೋಣ, ಮತ್ತೆ ಆಮೇಲೆ ನಾಷ್ಟ ಆದ್ಮೇಲೆ ಮತ್ತೊಮ್ಮೆ ಕೊಡೋಣಂತ.
ಏ, ಫಸ್ಟ್ ಕೊಡು, ಫಸ್ಟ್
ನಾಷ್ಟ ಇನ್ ಮತ್ತೊಮ್ಮೆ ಕೊಡೋಣ,
ಸೋನಾ ನಿಚೆ they.
ಹ್ಮ್
ತಲೆ ಕೆಡ್ಸ್ಕೊಬೇಡ.
ತೂ ಜಾಗ ನಿಚ್ಚೆ.
ದೊಡ್ಡ ಪರಾತತ್ತಲ್ಲ ಮುಂತ ಅದು,
ದೊಡ್ಡದು ಇದ್ರ ಮೇಲೆ ಮುಚ್ಚೈತೆ ಅನ್ನದ ಮೇಲೆ.
ತೋ ಅದನ್ನ ತೆಗಿ.
ಅದನ್ನ ತೆಗಿ ಮತ್ತ ಅದ್ರ ಮೇಲೆ ಅದ್ರಾಗ ಇಟ್ಟು ಕೊಟ್ಬಿಡು ಎಲ್ಲಾರ್ಗ ಹಾಕೋ ಮೊಮ್ಮಕ್ಳ.
ಹ್ಞೂ, ನಾಲ್ಕು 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 ಹಾಕೋದು.
ಅನ್ನ ಮುತ್ತು ಒಯ್ದೈತಿ ವರ್ಷ.
ಹ್ಮ್ ಬೇಕಾ ಸಣ್ಣ ಪರಾತ ಅನ್ನದ ಮೇಲೆ ಡಬ್ ಹಾಕ.
ಅಲ್ಲ, ಬಟ್ಟೆ ಇಲ್ಲ ಯಾವುದು?
ಅಲ್ಲಿ ತಲ್ಮ ಸೇರಿ ಬಿತ್ತಲ್ಲ.
ಶಾಪಿಂಗ್.
ಏ ಅಲ್ಲ ಬಕ್ಷ, ಇದನ್ ಕೊಡ್ಬಾರಪ್ಪ ಅಲ್ಲಿ ಬಟ್ಟೆ.
ಏ ಏ ಬ್ಯಾಡ ತಡಿ ಮಮ್ಮಿ, ಭಾಳ ಜನ ಏನ್ ಇಲ್ಲ ತಡಿ.
ಏ ಭಾಳ ಜನ ಅದಾರ ಮುಂತ ಅಲ್ಲಿ.
ಹಾ, ನಿಮ್ದು ಒಟ್ನಿ ತಗೊಂಡ್ ಒರ್ಸ್ಬಿಡ್ರಿ.
ಅದು ಅದು ಬಟ್ಟೆ ಕೊಡಪ್ಪ.
ಅವ್ರ ಅವ್ರ ಬಾಬಿ ತಗ, ಅವ್ರ ಬಾಬಿ ಏ ಕೊಡ್ತಾವ ನೋಡ್ರಿ, ಅವ್ರ ತಂಗಿ ಬರಕತ್ತಾಳ ಜೊತೆಗೆ.
ಆಕೆ ಕೊಡ್ತಾಳ ತಗ ತಗ. ಮತ್ತ ತಂಗಿ ಬರ ಖುಷಿ ಕೊಡ್ತಾಳ.
ನಮ್ ಅಲ್ಲ, ಮೈದನ್ ಮದ್ವೆ ಮತ್ತ ಅಷ್ಟು ಮಾಡ್ಲಂದ್ರ ಹೆಂಗ?
ಹ್ಮ್ ಇಲ್ಲ ತಂದ್ರ ಇದು ತಂದ್ರ ಅಲ್ಲ, ಅದು ಹೊಸ ಸೀರೆ ಮದ್ವಿ ಉಟ್ಕೊಳಕ.
ಮುಂದ ಹೆಂಗ ಅಕ್ಕ ತಂಗಿಯರೆಲ್ಲ ಕೂಡಿರ್ಬೇಕವ.
ಅಲ್ಲಿ ಚಚ್ಚೆ ನೀರ್ ಹಿಡಿಯಲ್ಲ ವರ್ಷಿದ್ರಿ, ಇದಾದ್ರ ಕಾಟನ್ ನೀರ್ ಹಿಡಿತೈತಿ.
ಏ ನಮ್ದು ಇದು ಒಂದ್ಸಲ ಚಾನ್ಸ್, ಮತ್ ನೆಕ್ಸ್ಟ್ ಇಬ್ರಕಾರ ಮೂರ್ ಮಂದಿ ಅಕ್ಕ ಅಕ್ಕ ತಂಗಿಯರ್ನ ತರ್ಬೇಕಲ್ಲ ಈಗ.
ಹ್ಞೂ ಎತ್ತಾಗಾರ ಅವ್ರು ಮಾಡಿದ್ರು ಸಾಕ, ನಾವ್ ಅವಾಗ ಆರಾಮ್ ಕುಂದ್ರಾನಂತ.
ಆರಾಮ್ ಇರುವಂತ್ರಿ.
ಕುಂದರ್ಸ್ತಿರಲ್ ರೇಷ್ಮಾ?
ಏ ಕುಂದ್ರಸ್ತೀವಿ ಚಾಚಿ, ಆರಾಮ್ ಕುಂದ್ರಸ್ತೀವಿ.
ಕುಂದರ್ಸ್ತಿರಲ್? ಯಾಕಂದ್ ನಿನ್ಗೆ ಈಗೆಲ್ಲ ಅನುಭವ ಐತಿ, ದೊಡ್ಡ ಸೊಸೆಯಾಗಿ ನಮ್ ಚಾಚಿಯರ್ ಮಾಡ್ಯಾರ ಅನ್ನೋದು. ಅವ್ರು ಬಂದಾರ, ನೀ ಟ್ರೈನಿಂಗ್ ಕೊಡ್ಬೇಕ.
ಹ್ಮ್ ಹಿಂಗ ಹಿಂಗೆಲ್ಲ ಮಾಡಿದ್ರ ಬಾ ಅವ್ರು. ಈಗ ಅವ್ರು ಸುಮ್ ಕುಂದ್ರಸನ ನಾವ್ ಮಾಡೋಣ ನಡ್ರಿ ಅಂತೇಳಿ ಮುಂದ್ ಕರ್ಕೊಂಬಂದ್.
ಹ್ಮ್, ಹಂಗ ಹೇಳ್ಬೇಕು. ನೀನ್ ನಿಂದ ಎಲ್ಲ ಏನ
ಹ್ಮ್
ಏ ಮಾಡಣಂತ.
ಅವ ನಿನ್ ಗುಣ ದೊಡ್ಡದಿರ್ಬೇಕು ಈಗ, ಇವಾಗಲ್ಲ ಮುಂದ. ಈ ನಮ್ಮ ನಿನ್ ಸಣ್ಣ ಕಂದ ಮಗು ನಿಮ್ ತಂಗಿಯರ್ ಬರೋವರ್ಗು ಮಾಡ್ತೀವಿ, ಈಗ ಬೇಕು ಬರೋವರ್ಗು.
ಈಗ ಈಗ ಅದೀವಿ ನಾವು, ಈಗ ಮಾಡ್ತೀವಿ. ಆಮೇಲೆ ನೀವು ಎಲ್ಲಾರು ಅಕ್ಕಂಗ್ಯಾರ ಕುಡಿದ್ಮೇಲೆ ನಾವ್ ಹಿಂದಕ್ ಸರಿತೀವಿ.
ಹ್ಮ್,
ಏನ್ ಉಂಡ್ ಉಂಡ್ ಸುಮ್ ಕುತ್ಕೊಳಲ್ಲ ಆಟ.
ಅಷ್ಟ
ಅವಾಗ ಹೇಳ್ತೀವಿ
ಹಾ
ಮಾಡ್ತೇವ ಇವ.
ಚಾಚಾ ಇನ್ನೊಂದ್ ಎರಡ್ ಚೇರ್ ತರ್ಸಪ್ಪ ನಮಗ್ ಎಷ್ಟ್ರ,
ಹಾ, ಎಷ್ಟ ಕುಂದ್ರಾಕ್ ತರ್ಸ್ರಿ ಅಂತ ಹೇಳಕ್ ಅಷ್ಟ.
ನಾವ್ ಜಾಸ್ತಿ ಕಷ್ಟಪಟ್ಟಿವಿ ನಿಮ್ ಮಕ್ಳು ಮದ್ವಿ ಮಾಡಕ ಅಂತ ಹೇಳ್ತೀವಿ. ಅವ್ ಮಾಮಿನ ಅವಾಗ ರೇ ರಿಯಾನಾ ರಿಯಾನಾ ಅನ್ಬೇಕಾ, ಚಾಚಾ ಬಂದೆ ಚಾಚಾ ಬಂದೆ ಚಾಚಾ. ಏ ಮುಂದ ಬರ್ರಿ, ಈಗ ನಮ್ಮನ್ ಕರಿತಾಳ ಬಂದ್ ಇಲ್ ಮಮ್ಮಿ ನಮ್ದೆಲ್ಲ ಮುಗ್ದತ್ತು.
ಚಾಚಾ ಬಂದು ಚಾಚಾ. ಏ
ರಾತ್ರಿಯಿಂದ ನಕ್ಕು ನಕ್ಕು ಸಾಕಾಗೋಯ್ತು.
ನನಗೆ ಹೊಟ್ಟೆ ಹಿಡಿದು ಬಿಟ್ಟೈತೆ ಇಲ್ಲೆಲ್ಲ.
ಯಾಕೆ ಹೊಟ್ಟೆ ಹಿಡಿಸ್ಕೊಂಡ್ರವ? ಪಾಪ ನಮ್ ಗನಿ ದೇವ್ರ ಅಂತ ಸುಮ್ ಕುಂತ್ ಬಿಡಾನ.
ಏನಾರ ಬೇಕಾದಾರ ಮಾತಾಡ್ರಿ.
ಕೊಟ್ಟು ಬಿಡ್ರಿ, ಹಾಕಿ ಹಾಕಿದ್ದು.
ಮಂಡ್ಯಕ್ ಮಂಡ್ಯಕ್ ತೊಗೊಂಬಂದಿರ?
ಮಂಡ್ಯಕ್ಕೆ ಇಲ್ಲದಾವಮ್ಮ.
ಒಂದ್ ಬುಟ್ಟ ಹಾಕಿ ಕೊಟ್ಬಿಟ್ರ ಅತ್ತಾಗ. ಅವ್ರು ಹಾಕೊಳ್ಳೋರ್ ಹಾಕೊಂತಾರ, ಹಾಕೊಳ್ಳೋದ್ರಿಲ್ಲ. ಉಪ್ಪಿಟ್ಟು ಒಂದಿದ್ರ ಹಾಕೊಟ್ಬಿಡು.
ಏ ಮದುಮಗಗ
ಗಣಿ ಗಣಿ, ಇಡ್ಲಿ ಬೇಕಾ, ಉಪ್ಪಿಟ್ಟು ಬೇಕಾ, ಪೂರಿ ಬೇಕಾ, ದೋಸೆ ಬೇಕಾ, ಅವಲಕ್ಕಿ ಬೇಕಾ?
ಶಾಗಿ ಬಸ್ ಕೊಡಬೇ, ಶಾಗಿ ಬಸ್ ಕೊಡು.
ಆ ತಡಿ, ಆಮೇಲೆ ಇಲ್ಲ ನಾವು ಶಾವಿಗೆ ಮಾಡ್ತಿಲ್ಲ, ಅವನ ಬಸ್ ಕೊಡ್ತೀವಿ.
ಏ ಮುಂತಕ ಇನ್ನೊಂದ್ ಎರಡ್ ಚಾ ಅಂತ ಕೊಡಬೇ.
ಹೇಳ.
ಫೋನ್ ಪೇ ಮಾಡ್ಲಾ ನಿನಗೆ? ಮೂರ್ ಏ ಮೂರ್ ತಾ ಮೂರ್ ಸಾಕ.
ಹ್ಮ್ ಇವಾಗ ನೋಡ್ರಿಪ್ಪ, ಈಗೆಲ್ಲ ಹಂದ್ರ ಹಾಕೋ ಕಾರ್ಯಕ್ರಮ ಅಂತ ಮುಗೀತ್ರಿ. ಈಗ ಈಗ ಅಲ್ಲೆಲ್ಲ ದೈ ಸಾಮಾನು ತರಾಕತ್ಯಾರಿ. ಯಾಕಂದ್ರೆ ಈಗ ಅಡಿಗೆ ಮಾಡ್ಬೇಕಲ್ಲ ರಾತ್ರಿಗೆ ರೀ. ಈಗ ನಾವಿಲ್ಲೆಲ್ಲ ಹೆಣ್ಮಕ್ಳು ಇದನ್ನೆಲ್ಲ ಮುಸುರಿ ಅದನ್ನೆಲ್ಲ ತಿಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಮುಂದಿನ ಕಾರ್ಯಕ್ರಮ ನಾವು ಮಾಡ್ಕೋಬೇಕ್ರಿ. ಗಂಡ್ಮಕ್ಳು ಮಾಡೋ ಕಾರ್ಯಕ್ರಮ ಅವ್ರು ಮಾಡಾಕತ್ಯಾರಿ. ರೇಷ್ಮೆ ಎಲ್ಲ ಕಸ ಹೊಡೆದು ಕ್ಲೀನ್ ಮಾಡಾಕತ್ತಾಳ.
ನಾ ಕಸ ಅನ್ನಕತ್ತಿದ್ದೆ, ನನ್ ಮಗಳು ಹೊಡಿತೀನಿ ಬಾಮ್ಮ ಅಂತ.
ದೊಡ್ಡ ಬಾವು, ದೊಡ್ಡ ಬಾವು. ಹ್ಮ್
ರೇಷ್ಮಾ, ಇದ್ರಾಗ ಹಾಕ್ಬಿಡ್ಲ ಕಸನ?
ಹ್ಮ್
ಈಗ ಕಸ ಅನ್ನಕತ್ತಿದ್ರ ಬಿಡ್ತಿದ್ಲ. ನಾ ತಂಗ್ ಬಂದ ನಮಗೆ
ನಾ ಸಣ್ಣಗ್ ಬಂದ್ಮೇಲೆ ಅಡಿಗೆ ಮಾಡಾಕತ್ತಿರ್ ಬಿಡಿಸ್ತಾಳ ಆಕೆ.
ಇಲ್ ಬಾ ಚಾಚಿ, ನೀನ್ ಅಡ್ಕೆಲಕ್ಕ ಹಾಕೊಂಡಲ್ಲ ಅದ್ಲ, ಅದಕ್ಕ ಅವ್ನ ಅಷ್ಟು ದುಂಡಗಿಟ್ಟು ಕ್ಲೀನ್ ಮಾಡ್ಕೊಟ್ನೆ.
ಹ್ಮ್
ಮಾಮಿ ಅಮ್ಮ ತಿಕ್ತಾರ, ನಾವ್ ಹಿಂಗ್ ರೆಡಿಯಾಗಿ ಇದ್ ಮಾಡೋಣ.
ಗೊತ್ತಾತ? ಅವ್ರ ಎಣ್ಣೆ ಹಾಕ್ಬಾರ್ದ್ರಿ, ಸ್ಕಿನ್ ಬ್ಲಾಕ್ ಆಗ್ತೈತಿ. ಅದು ಯಾರ ಒಳ್ಳೆ ಹೇಳ್ಯಾರ ನಿಮ್ಗೆ?
ಈ ಕೊಬ್ಬರಿ ಹಾಕಿ ನಡೀತಲ್ ಭಯ್ಯ? ಅಲ್ರಿ, ಈ ಕೊಬ್ಬರಿ ಹಾಕಿ ನಡೀತಲ್ರಿ?
ಹಾ, ಕೊಬ್ಬರಿ ಎಣ್ಣೆ ನಂಬರ್ ಒನ್.
ಹ್ಮ್ ಇಲ್ಲಿ ಹಾಕತ್ತೋರಿ. ಈಗ ಕೊಬ್ಬರಿ ಎಣ್ಣೆ ಹಾಕೇವಿ. ಎಸ್ ವಿ ಎಲ್ ವಿ ಅಂತೇಳಿ, S V S L V. ನಾನು ನೋಡಿ ಇಲ್ಲಿ S V L V ಅನ್ನತ್ತೀನಿ, S L ಅನ್ನಾಕತ್ತೀನಿ.
S V S V S V.
ಅದು ಉಳ್ಳಿ ಇತ್ಲ ಕಡೆ ಮೂಲೆ ಮೂಲೆ
ಅರ್ಶನ ಭಾರಿ ಐತ್ರಿಪ್ಪ. ತೊಂಬರ್ರಿ, ಲಗು ಲಗು ನೀರು ತೊಂಬರ್ರಿ.
ನಡ್ರಿ.
ಪಾಂಚ್ ರೂಪಾಯಿ.
ಇದು ಕಲಸ್, ನಾನು ಹಾಕ್ತೇನೆ.
ಜವನ್ ಎರಡು ಕೆಜಿ ತರ್ಸು.
ಅದು ಇನ್ನು ಅದನ್ನು ವೇಸ್ಟ್ ಆಗ್ಬಾರ್ದ. ಅದಕ್ಕೆ ಅದ್ರಾಗ ನೀರ್ ಹಾಕ್ಯಂತಂಬರ.
ಹ್ಮ್
ಹ್ಮ್ ಕಲಸ್ ಮಾಮ ನೀನೆ.
ಮತ್ತ ಅದ್ರಾಗ ಒಂದ್ರಾಗ ಅರ್ಶಿನ ಹಾಕತ್ತಾರ.
ಹಾಕ ಹಾಕ ಹಾಕ.
ಇಲ್ಲಿ ಇಲ್ಲಿ ಐತ್ ನೋಡಪ್ಪ, ಕಿಟ್ಟಿ ಬಗ್ನವ್ರಿಗೆ ಏನೇನು ಅವ್ರು ಹಾಕೋದು ಯಾ ಹಿಡಿದಿದೆ.
ಹ. ಇದು ಈಗ ಸದ್ಯ ಯಾರು ಅಡಿಗೆ ರೆಡಿ ಮಾಡ್ಕೊಡ್ತಾರ ಅನ್ಸತ್ ಈಗ ಅದು.
ಸದ್ಯ ಲವಂಗ ಸ್ವಲ್ಪ लकड़ी.
ಮುಂದ ತಮ್ ತುಂಬ್ಕೊಂಬ ಏನೋ ಸ್ವಲ್ಪ.
ಏ ನಶು, ಏ ಒಂದ್ ಕೊಡ ನೀರ್ ಹಾಕ ಅದಕ್ಕ.
ಅದಕ್ಕ ಅಂದೆ ನಮ್ಮ ಮಾಮ.
ನೀರ್ ಏಟ್ ಹಾಕಕತ್ತೀರಿ ನೀವು?
ತಡ್ರಿಪ್ಪ, ಅಲ್ಲಿ ಹಾಕಿ ಅಳತೆ ಮಾಡಿ ಮಾಡ್ಕೊಂಡ್ ತೊಂಬರಕತ್ತಾಳ್ರಿ ಅಲ್ಲಿ.
ಆಕ ಪೈಪರ್ನ ತರಗತ್ತಾವ ಆಕಿ.
ಏ ಕೊಡ ಆಯ್ತು ನೋಡ್ರಿ, ಶುರು ಮಾಡ್ಬಲ್ಲಿ.
ತಡಿ ಅಪ್ಪಾಜಿ, ಅವ್ ನೀರ್ ಧೂಳಾಗ್ಯಾವು.
ಏ ಬಾನಿ ತೇಲ
ನೋಡ್ರಿ, ಅರ್ಶನ ಕಲ್ಸಾಕ ಎಣ್ಣೆ, ನೀರು.
ಅಕ್ಕ.
ಆತ ಮೊದ್ಲು ಬಳ್ಳೆ ಇದ್ ಮಾಡ್ಬೇಕಲ್ಲ.
ಇದಕ್ಕೆ ಆಮೇಲೆ ಲಾಸ್ಟ್ಗೆ ಒಂದು ರೋಸ್ ತರಿಸ್ರಿ.
ಹಾ ರೀ.
ರೋಸ್.
ಹಾ ರೀ.
ರೋಸ್ನಾಗ ಅಲ್ಲ, ಇದು ಇರ್ತೈತಲ್ಲ, ಇದ್ರಾಗ ಒಂದ್ ಬಟ್ಲದಾಗ ತಗದ ಅಲ್ಲ ಹೂ ಅಂತ ಬರೋದು. ಆ ರೋಸ್ ಹಿಂಗ ಕರೆಕ್ಟ್ ಚುಚ್ಚಬೇಕು ನೋಡ್ರಿ.
ಹಾ ಜನ ಹಂಗಾತ.
ಒಟ್ಟ ನೀವು ಕುನಿಬೇಕ್ರಿ.
ಏ ಮಮ್ಮಿ, ಬಾಜ ಸಂಜೆ ಎಲ್ಲ ಆಗೈತೆ ನೋಡು.
ನೋಡ್ರಿ, ಇವ್ರ ಕುನ್ಯಾಕ ಭಾಳ ಉತ್ಸಾಹಕರಾಗ್ಯಾರ ಇವ್ರ. ಒಟ್ಟು ಡ್ಯಾನ್ಸ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಹಚ್ಚಿ ಬಿಡೋಣ ಡಿಜೆ. ಅಲ್ಲಿ ಚಾಚಾ ನಿನಗೆ ಏನಾಗೈತೆ?
ಸುಮ್ಮನೆ ಬೆಳ್ಳಿ ಅಷ್ಟಪ್ಪ ಅನ್ನೋದನ ಮತ್ತೆ ಬೆಳ್ಳಿ ಅಷ್ಟಪ್ಪ ಅನ್ನೋದನ.
ಎಷ್ಟಪ್ಪ ಅಲ್ಲಿ ಇವತ್ತು?
ನಾಲ್ಕು ನಾಲ್ಕನ ಹಾ ರೀ. ಹೌದ್ರಿ. ನಿಮ್ಮ ಮಾಮಾರಿಗೆ ಸುಮ್ಮನೆ ಯಾವ ಊರೊಳಗೆ ಏನ್ ಇರ್ತೈತಿ, ಕಾರ್ಯಕ್ರಮ ಆಗ್ಲಿ, ಯಾವಾರ ಇವು ಪೂಜಾ ಆಗ್ಲಿ, ಜಾತ್ರೆ ಆಗ್ಲಿ, ಎಲ್ಲ ಗೊತ್ತಿರ್ತಾವ ನೋಡ್ರಿ ಇವ್ರಿಗೆ. ಯಾಕಂತ ಹೇಳಿದ್ರೆ ಏನ್ರ ಬೇಕಂದ್ರೈತಲ್ರಿ, ಇವ್ರ ಅಂಗಡಿಗೆ ಬರ್ತಾರೆ. ಆಮ್ಯಾಗ ಮದ್ವಿಗೆ ಏನ್ ಬೇಕಂದ್ರೈತಲ್ಲ, ಫಸ್ಟ್ ಹೋಗೋದು ಇವ್ರ ಕಡೆನೆ.
ಉಡಿ ಸಾಮಾನು ಏನ್ ಬೇಕು ನೋಡು ಮದ್ವಿಗೆಲ್ಲ.
ಹ್ಮ್.
ಕಡೆನ ಹೋಗೋದು.
ಅಲ್ಲ, ಕೊಬ್ಬರಿ ನೆನ್ನಾಕತ್ತೀರಿ, ನೀರ್ ಹಾಕತ್ತೀರಿ ನೀವು.
ಏ ಒಳ ನೆನಿಬೇಕು ತಡಿ ಮಾ ಅದು. ಐದ್ ಕೆಜಿ.
ಐದು ಕೆಜಿ ಸುಮ್ನರ.
ನೀವ್ ಗೊತ್ತಿಲ್ಲ.
ಈಗ ಐದ್ ಕೆಜಿ ಸೈಟೈಸ್ ಬೂತೈತೆ.
ಏನ್ರಿ?
ನೋಡಿಲ್ಲಿ, ಮತ್ ನೀನ್ ಮತ್ ಬೈಯಕ್ ಹೋಗ್ಬೇಡ, ಇನ್ನ ಕಮ್ಮಿ ಬಿದ್ರು ಮತ್ತೆ ಗೆಲ್ಲಿಸ್ತೀವಿ.
ಎರಿಲಿ ಇವತ್ತು.
ಆದ್ರ ನೋಡವ, ನೀರ್ ಗೀರ್ ಮಿಕ್ಸ್ ಮಾಡಂಗಿಲ್ಲ.
ಏ ನೀರ್ ಗೀರ್ ಅಂದ್ರೆ?
ನೀರ್ ಅದ್ರೊಳಗ ಒಣ ಹಿಂಗ್ ಹಚ್ಚಲಿ.
ಏ ತೇಲ್ಪಡ್ರ ತೇಲ್ಪಡ್ರ.
ನೀರ್ ಅದ್ರ
ಹತ್ತತೇನ್ ಮಾಮ?
ಏ ಈಕೆ ಈಗ ಮದುಮಗನ್ ಮಾಡಕತ್ತಾಳ.
ಏನಾತ್ ಬಿಡು ಮಾಮ.
ಆತಗ ಮಾಡ್ಬೇಕು.
ಇವ ಎಲ್ಲಾ ನೇಮ ಮಾಡಕ್ ತಗ.
ಎಲ್ಲಾ ನೇಮ ಮಾಡ್ಬಿಟ್ಟೈತಿ, ಎಲ್ಲಾರು ಮಾಡ್ಯಾರ.
ಏನ್ ಬೈ ಹೊಡಿಬೇಕು.
ಹೊಡಿಬೇಕು ಹೊಡಿಬೇಕು ಅವನ ಹೊಡ್ದು ಇದನ್ ಮಾಡ್ಬೇಕು.
ಹೊಡ್ದು ಬಿಡೋಣ ಇಲ್ಲೇ. ಆರ್ಸಿಸಿ ಆರ್ಸಿಸಿ.
ಬೇಕಾದ್ರೆ ಹೊಡೆಯಲ್ಲ ನೀನಪ್ಪ, ಅಷ್ಟು ನೀನ ಹೊಡ್ ಕೊಟ್ಟು ಹೋಗ. ನಾವ್ ಒಂದ್ ಚಿಸ್ಕುಲ್ ಎಬ್ಕೆಂದ ಹೆಚ್ಚಿಡ್ತೀವಿ. ಏಮಂತಾನೆ?
ಹೌದು, ನಾ ಅನ್ನ ಮಾಡ್ತೀನಿ ತೆಗೀರಿ, ಅನ್ನ ಸಾರು ಮಾಡ್ತೀನಿ ತೆಗೀರಿ.
ಈಗ ಸರಿ ಸರ್ ಅನ್ಕೊಂತ.
ಯಾರಿಗೆ ಹೊಡೆದ್ಲಲ್ಲ ಯಪ್ಪ?
ನೀ
ಎಲ್ಲಿ ಬಿತ್ತ ಮೀ ಪೆಟ್?
ತಲೆ ಹೊಡಿಬೇಡ ನೀನ.
ಹೊಡ್ದ್ ಬಿಡ್ತಾಳ ಈಗ.
ಏ ಇಬ್ರು ಕೂಡ ತಲೆ ಹೊಡೆದಿರ್ಲ ಒಂದ.
ಸುಮ್ಮನೆ
ಅವ್ನ ಹೊಡಿತಾನ ಬಿಡ್ಲೇವ.
ಮೆಲ್ ಕೊಡಿ.
ಅವನೊಂದ್ ಸ್ವಲ್ಪ ಊದ್ರಿ ಹೊಡೆದ್ಮೇಲೆ.
ನೀರ್ ನಮಗೆ ನೋಡಪ್ಪ, ನೀರ್ ಕುಡಿಯಂಗಿಲ್ಲ.
ಶಬ್ಬ ಆರಾಮದಿಯ? ಈ ಬಂದೆ ಬಯ್ಯ
ನೀರ್ ಬಂದ್ ನೋಡು. ಲೈಟ್ ಹಾಕುತ್ತಾರ.
ಏನಪ್ಪ ಇಸ್ಮೇಲ ಅಮ್ಮ ಆರಾಮಯ್ಯ? ಅಮ್ ಆರಾಮಾಯ್ಕಮ್ಮ ದೊಡ್ಡಕ ಬುಳ್ಳ ಉಂಡ್ ಬಾ ಶಬ್ಬ.
ಸುಮ್ಮನೆ ಡಿಜೆ ಬಂದೈತಿ, ಡಿಜೆ ಬಂದೈತಿ, ಆನ್ ಆಗೈತಿ.
ಬಂದ ಡಿಜೆ.
ಈಗೇನು ಅಡಿಗೆ ಮಾಡಕ್ಕೆ ಇದು ಉಳ್ಳಾಗಡ್ಡಿ?
ಅಡಿಗೆ ಮಾಡಕ ಈಗ ಅಡಿಗೆಯವ್ರು ಬರ್ತಾರೆ ಮಾಡಾಕ. ಎಲ್ಲ ಮಸಾಲಿ ಹಾಕಿಸ್ಕೊಂಬರಕ್ ಹೋಗ್ಯಾರ.
ಹಾ,
ಅವ್ರ ಬರೋದ್ರ ನಾವ್ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಡ್ಬೇಕು.
ಇಲ್ಲಿ ನೋಡ್ರಿ, ಇವ್ರ ಸುಮನ್ ಕೆಲಸ ಮಾಡಾಕತ್ತಾಳೆ, ಆಮ್ಯಾಗ ನಮ್ಮ ಮಮತಾವ್ರ ಕೆಲಸ ಮಾಡಾಕತ್ತಾರ, ಆಮ್ಯಾಗ ಖಾದರ್ ಮಿಸ್ಸಸ್ ಕೆಲಸ ಮಾಡಾಕತ್ತಾರೆ. ಆಮ್ಯಾಗ ಇಲ್ಲಿ ಎಲ್ಲಕ್ಕಿಂತ ದೊಡ್ಡ ಕೆಲಸ ಯಾರು ಮಾಡಾಕತ್ತಾರಿಪ್ಪ ಅಂತ ಹೇಳಿದ್ರೆ ರುಬ್ಬು.
ರುಬ್ಬು ಮಾಡಾಕತ್ತಾಳ.
ಸಬ್ಬು, ನೀನ್ರ ಕೆಲಸ ಮಾಡ ಮತ್ತೆ.
ನಾನ್ ಮಾಡಲ್ಲಪ್ಪ, ನಮ್ಮ ಅಕ್ಕಾರ ನಮ್ಮ ಮಾಮಿ ಅದಾರ, ನಮ್ಮ ಬಾಬಿ ಅದಾಳ.
ಅಂದ್ರೆ ನೀ ಏನ್ ಕೆಲಸ ಮಾಡಂಗಿಲ್ಲ.
ನಾ ಏನು ಮಾಡಲ್ಲ, ನಾ ಸಣ್ಣಕ್ಕಿ.
ಕಡೆ ಕಡೆ ನೀ ಹೇಳ್ರ ಹೇಳ, ಈ ಕೆಲಸ ಮಾಡ್ರಿ ಈ ಕೆಲಸ ಮಾಡ್ರಿ ಅಂತೇಳಿ.
ಎಲ್ಲರೂ ಒಂದೊಂದ್ ಕೆಲ್ಸ ಮಾಡ್ರಿ, ನಾನ್ ನೋಡ್ತೀನಿ ನಿಂತ್ಕೊಂಡು.
ಹಿಡ್ಕೊಂಡ್ ಯಾಕೆ ಹೊಲಿತೀವಿ ನಾವ್ ನೋಡಂಗಿಲ್ಲ. ಮಳೆ ಇವತ್ ಬಂದ್ ನಾಟಕ ಚಾಚಾ ಹೇಳ ನೋಡ, ಐದ್ ಐದ್ ಕೆಜಿ ಮಾದ್ಲಿ ನಿಂದ ಅದ ಈಗ.
ಮಾಡ್ತಾನೆ ತಲಿ ಕೆಡ್ಸ್ಕೊಬೇಡ, ಮಾಡ್ಲಿ ಬರ್ತೀಯ.
ಮತ್ ನಾವಂತ್ರ ಅದ್ರ ಕೈ ಇಡೋದಿಲ್ಲ ಈಗ.
ಇಲ್ಲಿ ಒಂದು ಟ್ವಿಸ್ಟ್ ಹೆಂಗೈತ್ ನೋಡ್ರಿ, ಸುಮನ್ ಐತೆ, ಆಮ್ಯಾಗ ಸಬ್ಬುನ ಐತೆ, ಸೇಮ ಐತೆ ಆಲ್ಮೋಸ್ಟ್, ಹೌದಿಲ್ಲ?
ಏ ಮಣಿ ಎಲ್ಲದವ?
ನೋಡ್ರಪ್ಪ ಇಲ್ಲಿಗ ಮಲಿದ ರೆಡಿ ಆಗತೈತ್ರಿ. ಐದ್ ಕಲ್ಪವಿಂದ ಮಲಿದಾರಿ ಇದಾಗ ದೇವ್ರಿಗೆ ಎಡಿ ಮಾಡಾಕ್ರಿ. ಅಲ್ಲಿ ನಮ್ ಸಬ್ಬು, ನಮ್ಮ ಮಾಮಿ, ನಮ್ ದೊಡ್ಡಮ್ಮ ಎಲ್ಲಾರು ಮಾಡಾಕತ್ತಾರ ಈಗ ಮಲಿದಾನ. ನಾವ್ ಈಗ ಬದ್ನಿಕಾಯಿ ಹೆಚ್ಚಬೇಕತ್ರಿ, ಬದ್ನಿಕಾಯಿ ಹೆಚ್ಚಿದ್ರ ಆತ್ರಿ. ಬೆಳಿಗ್ಗೆಲಿಂತ್ರ ನೋಡ್ರಿಪ್ಪ ಎಲ್ಲ ಇವತ್ತು ಅಡ್ಗೆ ಮಾಡಾಕ ತಯಾರಿ ಮಾಡ್ಕೊಡೋದ ಆತ್ರಿಪ್ಪ ಇವತ್ತಂತ್ರ ರೂಟೀನ. ಇವಾಗ ಸಾಯಂಕಾಲ ನಾಲ್ಕು ಗಂಟೆ ಆತ್ರಿ. ಇನ್ ಮೇಲಿಂತ್ರ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವ್ರಿ. ಯಾಕಂದ್ರ ಮಧ್ಯಾಹ್ನ ಮಾಡ್ಬೇಕಂತ ಹೇಳಿದ್ರ ಅಷ್ಟು ಮಧ್ಯಾಹ್ನ ಮಾಡ್ಬಾರ್ದು, ನಾಲ್ಕು ಗಂಟೆಲಿಂತ್ರ ಮಾಡ್ರಿ ಏಳು ಹೊತ್ನ್ಯಾಗ ಅಂತಂದ್ ಹೇಳಿದ್ರ. ಹಂಗಾಗಿ ಈಗ ಫಸ್ಟ್ ಏನಪ್ಪ ಅಂತಂದ್ ಹೇಳಿದ್ರ ಫಸ್ಟ್ ಶಾವಿಗೆ ಮಣಿ ಕಾರ್ಯಕ್ರಮ, ಆಮೇಲೆ ಆ ಈಗ ಗುಣ್ಕೋಲ್ ಕಾರ್ಯಕ್ರಮ, ಆಮೇಲೆ ಮತ್ತೊಂದು ಇನ್ನೊಂದು ಏನಪ್ಪಾ ಅಂತಂದ್ ಹೇಳಿದ್ರ ಬಳಿ ಇಡ್ಸೋ ಕಾರ್ಯಕ್ರಮ. ಇವು ಮೂರು ಕಾರ್ಯಕ್ರಮ ಆದ್ಮೇಲೆ ರಾತ್ರಿಗೆ ಆ ಎಲ್ಲ ಅಡಿಗೆ ಆದ್ಮೇಲೆ ಮತ್ತೆ ಅದ ಫಾತ್ಯಾಂಗ್ ಕೊಡ್ಸೋದು, ಆಮೇಲೆ ದರ್ಗಾಕ್ ಹೋಗೋದಾತ್ ಎಲ್ಲ ಇರ್ತೈತ್ರಿ. ಇವತ್ತಂತ್ರ ಪುರ್ಸತನ ಇಲ್ರಿಪ್ಪ. ಎದ್ದೀವಿ ಬೆಳಿಗ್ಗೆ ಎಷ್ಟು ಆರು ಗಂಟೆ ಆಗೈತೆ ಅವಾಗ ಎದ್ದೀವಿ, ಅವಾಗ್ಲಿಂತನೂ ಪುರ್ಸತನ ಇಲ್ಲ. ಹ್ಮ್ ನಮ್ಮಮ್ಮ ಬಂದ ನೋಡ್ರಿಪ್ಪ. ಯಮ್ಮ ಈ ಬಂದೆ, ಆರಾಮದಿಯ? ಹ್ಮ್ ನೋಡ್ರಿಪ್ಪ ಇಲ್ಲೆಲ್ಲ ಈಗ ರೆಡಿ ಮಾಡ್ಕೊಳಕತ್ತಾರ್ರಿ ಶಾವಿಗೆ ಮಣಿ ಪೂಜೆಕ, ಗುಣಕಲ್ ಪೂಜೆಕ. ನನ್ನ ಫ್ರೆಂಡ್ ರೀ ಗೆಳತಿ ಬನ್ನಿ. ಏನ್ ಮಾಡಕತ್ತಿಲ್ಲ? ಆಡಕತ್ತಿ?
ಗುಂಡ್ಕಾಲ್ಗೆ ನಾಡ ಕಟ್ಟಕಂತೆ.
ನಮ್ಮ ಮನೆ ಕಡೆಗೆ ಏನಾರ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ರೆ ಇದು ಒಂದು ಗಟಾರ ಒಂದ್ ಐತ್ರಿಪ್ಪ, ಅದಕ್ಕೆ ಇವನ್ನೆಲ್ಲ ಇಲ್ಲಿ ಹಾಕ್ತಾರ್ರಿ. ಇವನ್ ಹಾಕಿ ಮ್ಯಾಲ್ ಇಲ್ಲಿ ಪಲಂಗಿಟ್ಟು ಮೆಲ್ಕಪ್ಪ ಮೆಲ್ಕ ಮೆಲ್ಕ ಎಣ ಅದು ಕರೆದಿತ್ತಲ್ಲ ತಾಡ್ಪ. ಹಾ
ಅವ್ರ.
ಹಿಂಗ ಹಿಂಗ ಹಾಕಿ, ಉದ್ದಕ್ಕ ಉದ್ದಕ್ಕ ಹಾಕ.
ಹಿಂಗಲೇ ಈಗ.
ಹ್ಮ್, ಈಗ ತಗೊಂಬಂದಿರಲ್ಲ ಹಂಗ ಹಾಕ. ಹಾ.
ಈ ಕಡೆ ಇಡಲೆ.
ಇನ್ಮ್ಯಾಗ ಚಾಲು ನೋಡ್ರಿಪ್ಪ ಕಾರ್ಯಕ್ರಮ. ಮಂದಿಗೆಲ್ಲ ಕುಂದ್ರಾಕ ತಾಟಪತ್ರಿ ಇದೆ.
ಕೆಳಗೆ ಹಾಸ್ಬಿಡ್ರಿ. ಇಷ್ಟಾಗ್ತಾ ಇಷ್ಟು. ಆಮೇಲೆ ಇಲ್ಲಿ ಇದು ಮುಕ್ಕಳನ್ನ ಹಿಂಗ್ ಮರ್ಚಿ ಇಲ್ಲಿ ಇದ್ರ ಇದ್ರ ಅಡಿಗೆ ಹಾಕ್ಬಿಡ್ರಿ.
ಹೊರಗೆ ಬಂದ್ರಿಪ್ಪ ಶಾಂಗಿ ಮನಿ.
ಶಾಂತಿ ಮನಿ ಅಲ್ಲ, ಶಾವಿಗೆ ಮಣಿ.
ಅದ ರೀ ಶಾಂಗಿ ಮನಿ.
ಶಾವಿಗೆ ಮಣಿ.
ನಿಮಗೆ ಶಾಂತಿ ಕಳಿಸ್ತೇನ್ರಿ. ಅಲ್ಲಿ ಏನ ಗದ್ದಲ ನಡ್ಸಿರಿ ನೀವು ಶಾಂತಿ ಕಟ್ಟಂದ್ರೆ?
ಎಲ್ಲ ಶಾವಿಗೆ ಮಣಿ.
ನಾನಿ ಯಾವಾಗ ಬಂದಿರಿ? ಆರಾಮದಿರಲ್ಲ? ಬಂದ್ರ ನೋಡ್ರಿ, ಲಾಸ್ಟ್ ಟೈಮ್ ಮದುವೆ ಒಳಗೆ ಈ ನಮ್ಮನೆ ಡ್ಯಾನ್ಸ್ ಮಾಡ್ಯಾರ್ರಿ ನಾನಿ ಯಾರ. ಸಮಾನ ಹಿಂದ್ ಹುಷಾರ್ ನೋಡ, ಲಗಾಟ್ ಹೊಡಿದಿ.
ಎಣ್ಣೆ ಹಾಕ್ಕೊಂಬಂದಾನ, ಇದ್ರಾಗ ಎಲ್ಲ ಹಾಕ್ಕೊಂಬರೋದು.
ಬಸ್.
ಎಲ್ಲಾರು ಮ್ಯಾಗಿ ಮಾಡಾರ ನೋಡ.
ಬಿಜಾರ ಪೌಡರ್.
ಶಾವಿಗೆ ಮಾಡಾರ ಯಾರೆಲ್ಲ.
ಹಾ ನಶು ಬೆಳ್ಳಿ ಒಗಟಿ ಮ್ಯಾಗ ಗಂಡನ ಸರ್.
ಏನ್ ಚಾಲು ಮಾಡಿದ್ರಿ ಮ್ಯಾಗಿ ಮಾಡಕ್ಕೆ? ಹಾಂ ರೀ, ಶಾಂಗಿ ರೀ, ಶಾಂಗಿ ಮ್ಯಾಗಿ ಎಲ್ಲ ಒಂದೇ ರೀ.
ಎಲ್ಲಿ ಅಲ್ಲಿ
ಬಾರಿ ತೆಳ್ಳಗ್ ಬರಾಕತ್ತಾರ.
ಏ ಇವ್ರು ನೋಡಿ ಇಲ್ಲಿ ಒದ್ದಾಡಕತ್ತ ಬರಾಕ. ಏ ನಿಂದಂತೂ ಹೊರಗೆ ಬಂದಿಲ್ಲ ಇನ್ನು ಮಟ.
ಏ ಹಿಡ್ಕ.
ಇವ್ರು ತಿಕ್ಕಾಕತ್ತೆ ಎರಡು ದಿನ ಆತ್ ಈಗ.
ಹಾ, ವಾ ಪಕಡ ವಾ ಪಕಡ ವಾ ವಾ.
ಹಾ ಜೋರ್ ಲಗಾಕೆ
ಅಳಕ್ ಆಗ್ಬಿಟ್ಟೈತಿ.
ನೋಡ್ರಿ ಇಲ್ಲಿ ಒಬ್ಬರಿಗೂ ಪರ್ಫೆಕ್ಟ್ ಆಗಿ ಶಾಂಗಿ ಮಾಡಾಕ ಬರಲ್ದೆ. ವಾ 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 ಸುಮನೆ ಭಾರಿಯ. ನೀ ನಮ್ಮನಿ ಶಾಂಗಿ ಮಾಡ್ತಂತ ಹೇಳಿದ್ರೆ ನಾಳೆ ಮದುವೆನೂ ಮಾಡ್ತಿದ್ದಿಲ್ಲ.
ಹಿಡಿಲೆ. ಏ ತೇಲ್ ದೇಮಯ್ಯ.
ಏ ಹೋದೆ ಅಲ್ಲಿ ಹೋಗ್ಯದ ಹೋಗ್ಬೇಕಂತ ನೋಡು.
ಏ ಶಾವ್ಗಿ ಇದನ್ ಕೊಡಿ ಎಣ್ಣೆನ.
ಇಲ್ಲಿ ನೋಡ್ರಿ ಇವ್ರ ಶಾಂಗಿ ಮಾಡ್ರೆ ಅಲ್ಲಿ ತಳಗನ್ ಕುಂತಾರಲ್ರಿ, ಅವ್ರು ಶಾಂಗಿ ಹಿಡಿಯಾರ. ಇವ್ರು ಮಾಡಾಕತ್ತಿಲ್ಲ, ಅವ್ರು ಹಿಡಿಯಾಕತ್ತಿಲ್ಲ. ಅಲ್ಲ ಸುಮನೆ, ನೀವೆಲ್ಲ ಕೈ ತಕೊಂಡ್ರಿಲ್ಲ, ಏನ್ ಹಂಗ ಬಂದ್ ಕುಂತೀರಿ ನೀವು?
ಒಂಚೂರು ಬರವಲ್ಲ ಅವು.
ಯಾರು ನವಾಜೆ ಇವತ್ ಬರಂಗಿಲ್ಲ, ನೀ ಹಿಡಿಯಂಗಿಲ್ಲ.
ಬರ್ತದ ಬರ್ತದ ಕಾಕ್.
ತಡ್ಲೆ ಬನ್ನಿ, ಸ್ವಲ್ಪ ಹಿಟ್ಟು ಹಾಕ್ತೀನಿ.
ಏ
ಹೆಚ್ಚಿಗೆ
ಯಾಕೆ ಹೇಳಾಕತ್ತಲ್ಲ? ಹ್ಮ್ ಅಲ್ಲೇ ನೋಡ್ರಿ ಪರ್ಫೆಕ್ಟ್ ಶಾಂಗಿ ಹಂಗ ಬರ್ಬೇಕ್ರಿ ಪಾವು. ಇಷ್ಟು ಮಂದಿ ಮಾಡಾಕತ್ತಾರ್ರಿ ಇಲ್ಲಿ, ಯಾರು ಹಂಗ ಬರಾಕತ್ತಿಲ್ಲ.
ಲಾಸ್ಟ್ ಫಸ್ಟ್ ಒನ್ ಬರಂತ.
ಹ್ಮ್ ಅವ್ರದ್ದು ಏನ್ರಿ ಅಂತ ಪರ್ಫೆಕ್ಟ್ ಇಲ್ಲ, ತೆಳ್ಳಗ ಬರ್ಬೇಕು ಅವು. ಅಂದಾಗ ನಮ್ ದುಡ್ಡು ಏನ್ರ ಸ್ವಲ್ಪ ಟೇಸ್ಟ್ ನೋಡ್ತಾನ.
ಆದ್ಮೇಲೆ ಫಸ್ಟ್ ನೋಡೋದು ನಾನೇ.
ಹ್ಮ್
ಏ ಈ ಮಸ್ತ್ ಬಂದ ನೋಡಿ ಮುಂತಾನ.
ವಾವ್, ಮಸ್ತ್ ಜಬರ್ದಸ್ತ್.
ಇಡ್ಲಾಪುರ್ ಮುಂದ ಒಲ್ಲೆನ ಕುಂತ್ಬಿಟ್ಟ ಬರಾಕ.
ಹ್ಮ್ ನಸು ಪಟ್ ಪಟ್ ಹಿಡಿ, ಬರತ್ತವಿಲ್ಲ ಅವು. ನೋಡ್ರಿ ಸುಮನ್ ಮಾಡಿರುವಂತ ಶಾಂಡಿಗೆ ಎಷ್ಟು ಮಸ್ತ್ ಆಗ್ಯಾವು. ಶಾಂಡಿಗೆ ಆಗಾವೇನು ಶಾಂಡಿಗೆ ಯಾವ ಗೊತ್ತಾಗಲ್ರಿ ಇದು.
ಏ ಮ್ಯಾಗಿ ಆಗ್ಯಾವ ಸುಮಾರು ಅವು.
ಹ್ಮ್
ಮ್ಯಾಗಿ ಆಗ್ಯಾವ ಅವು.
ನೀವು ಮಾಡಿದ ಶಾಂಡಿಗೆ ಏನು ಶಾಂಗಿ ಒಂದು ಗ್ರಾಮ್ ತಗೊಳ್ದು.